ನಾವು ಚಿಕ್ಕೇನಕೊಪ್ಪದ ಚನ್ನವೀರ ಶರಣರನ್ನ ಹತ್ತಿರದಿಂದ ನೋಡಿದವರು, ಅವರು ಸೇವಾ ಮಾಡಿದವರು. ನಾವು ಬಳಗಾನವ್ರ ಶರಣರು ಇಬ್ಬರು ಸೇವಾ ಮಾಡಿದವರು. ನಾವು ಅವರಿಗೆ ಚಹಾ ಮಾಡಿ ಕೊಟ್ಟಿವಿ, ಅವರಿಗೆ ಕಾರ್ಚೂರ್ ಮರಿ ಮಾಡಿ ಕೊಟ್ಟಿವಿ, ಕಾಪಿ ಮಾಡಿ ಇಷ್ಟು ಹೇಳ್ತಿದ್ರು. ಅದ್ಭುತ ಲೀಲಾ ಪುರುಷರು, ಬಹಳ ವಿಶೇಷವಾಗಿರುವಂತಹ ವ್ಯಕ್ತಿತ್ವ. 12ನೇ ಶತಮಾನದ ಶರಣರ ನಂತರದಲ್ಲಿ ಮತ್ತೊಂದು ಶರಣರ ಲೋಕ ಬಂತು, ನಾಲ್ವತ್ವಾಡ ವೀರೇಶ್ವರ ಶರಣರು, ಸಂತೆಯ ಕೆಲವು ಘನಮಠದ ಶಿವಯೋಗಿಗಳು, ಒಂದು ಸಮೂಹ ಬಂತು ಬಸವಾದಿ ಶರಣರ ನಂತರ. ಈ ಒಂದು ಶರಣರ ನಂತರ ನಾಲ್ವತ್ವಾಡ ವೀರೇಶ್ವರ ಶರಣರು, ಘನಮಠದಾರರು, ಇಂತಹ ಶರಣ ಸಮೂಹದ ನಂತರದಲ್ಲಿ ಅಗ್ರಗಣ್ಯ ಶರಣರನಿಸಿಕೊಂಡಿರ್ತಕ್ಕಂಥವ್ರು ಚಿಕ್ಕೇನಕೊಪ್ಪದ ಚನ್ನವೀರ ಶರಣರು. ಬಹಳ ದೊಡ್ಡದೊಂದು ಗಾಳಿ ಅದು. ಎಷ್ಟು ದೊಡ್ಡ ಗಾಳಿ ಅಂತಂದ್ರೆ ಆ ಗಾಳಿ ಮುಂದೆ ಯಾವನೂ ತಡೀತಿದ್ದಿಲ್ಲ, ಆ ಗಾಳಿ ಮುಂದೆ ಯಾವನು ನಿಂದ್ರಕ್ ಹಾಕಿದ್ದಿಲ್ಲ, ಕೊಸರ್ಕೊಂಡು ಹೋಗ್ಬಿಡ್ತಿದ್ರು. ಎಲ್ಲ ಬೇಕಾದ ದೊಡ್ಡವ್ರು ಇರ್ಲಿ ಅವ್ರು. ನಾವ್ ಅದನ್ನ ನೋಡಿದೀವಿ. ನಾನೇನನ್ನು ಜಗದ್ಗುರು ಭಾಷಣ ಮಾಡಕ್ ಹತ್ತಿದಾಗ, ನಾನೇನನ್ನು ಜಗದ್ಗುರುಗಳು ಭಾಷಣ ಮಾಡಕ್ ಹತ್ತಿದಾಗ ಚಿಕ್ಕೇನಕೊಪ್ಪದ ಚನ್ನವೀರ ಶರಣರು ಬಂದ್ರು ಅಂದ್ರೆ ಸಾಕು, ಬಹುಶಃ ಜಗದ್ಗುರುಗಳು ಭಾಷಣ ಅಲ್ಲಿ ನಿಂತು ಹೋಗ್ಬಿಡ್ತಿದ್ವು. ಜಗದ್ಗುರುಗಳಿಗೆ ತಳಮಳ ಹಾಕಿತ್ತು. ಚಿಕ್ಕೇನಕೊಪ್ಪ ಚನ್ನವೀರ ಶರಣರು ಬಂದ್ರು ಅಂತಂದು ಕೂಡ್ಲೇನೆ ಗವಿ ಸಿದ್ಧ ಪಾಹಿಮಾಂ, ಗವಿಯ ಸಿದ್ಧ ಪಾಹಿಮಾಂ, ಗಾಡಿ ಇಳಿದ ಕೂಡಲೇ ಅದು ಒಂದು ಅವ್ರ ಪ್ರಾರ್ಥನಾ. ಅಷ್ಟ ಅನ್ಕೊಂತ ಬಂತು ಅಂತಂದ್ರೆ ಎಂತ ಸಭಾ ಇದ್ರು ಕೂಡ ಎರಡು ಭಾಗ ಆಗಿಬಿಡ್ತಿತ್ತು, ಎಷ್ಟೇ ಗದ್ದಲ ಇದ್ರು ಕೂಡ ಎರಡು ಭಾಗ ಆಗಿಬಿಡ್ತಿತ್ತು. ಅಂತಹ ಬಹುದೊಡ್ಡ ಕರ್ನಾಟಕದ ಎಲ್ಲ ಜಗದ್ಗುರುಗಳನ್ನ ಸೈಡಿಟ್ಟು ಮೆರೆದಂತ ಒಬ್ಬ ಶರಣ ಅಂದ್ರೆ ಚಿಕ್ಕೇನಕೊಪ್ಪ ಶರಣ ಅಂತ ಅನ್ನುವಂಥದ್ದನ್ನ ನಾವು ಕಂಡವ್ರು, ಕೇಳಿದವರಲ್ಲ. ಕೇಳಿದವ್ರು ಬೇರೆ, ಕಂಡವ್ರು ಬೇರೆ. ಅಂತಹ ಒಬ್ಬ ಶರಣರ ಸ್ಮರಣೋತ್ಸವದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೇವೆ. ನಿಜವಾಗಲೂ ಕೂಡ ಬಹಳ ಸಂತೋಷ. ಅವ್ರು ಏನ್ ಮಾಡಿದ್ರು? ಲಿಂಗೈಕ್ಯ ಚನ್ನವೀರ ಶರಣರು ಏನ್ ಮಾಡಿದ್ರು? ಅವ್ರು ಏನ್ ಮಾಡಿದ್ರು ಅಂದ್ರೆ ಭಕ್ತರನ್ನ ಕಟ್ಟಿದ್ರು,
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ.
ಜನರನ್ನ ಒಂದು ಕಡೆಗೆ ಕಟ್ಟಿ ಹಾಕುವ ಪ್ರಯತ್ನವನ್ನ ಮಾಡಿದ್ರು. ಇವ್ರು ಏನ್ ಮಾಡಿದ್ರು? ಈಗಿರೋ ಶರಣರು ಯಾವ ಜನರನ್ನ ಕಟ್ಟ್ಯಾರಲ್ಲ ಆ ಜನರ ಮಕ್ಕಳಿಗಾಗಿ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿದ್ರು. ಇದು ಬಹಳ ಮಹತ್ವದೈತಿ, ಇದು ಬಹಳ ಮಹತ್ವದ್ದು. ಅವರು ಜನರನ್ನ ಕಟ್ಟಿದ್ರು, ಆ ಜನರ ಮಕ್ಕಳಿಗಾಗಿ ಇವರು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿದ್ರು. ಇಲ್ಲಿ ಏನೂ ಇರ್ಲಿಲ್ಲ. ಚಿಕ್ಕೇನಕೊಪ್ಪದ ಚನ್ನವೀರ ಶರಣರ ಕಾಲಕ್ಕೆ ಇಲ್ಲಿ ಏನೂ ಇರ್ಲಿಲ್ಲ. ಅದೊಂದು ಮಠ ಇತ್ತು, ಸಣ್ಣದೊಂದು ಮಠ ಇತ್ತು. ಇವತ್ತು ಎಲ್ಲಿ ನೋಡಿದ್ರು ಅಲ್ಲಿ ಎತ್ತರವಾದ ಕಟ್ಟಡಗಳು. ಅವರು ಮಾಡಿದ್ದು ಸ್ವಲ್ಪ ಭೂಮಿ, ಇವರು ಮಾಡಿದ್ದು ಬಹಳಷ್ಟು ಭೂಮಿ. ಬಹಳಷ್ಟು ಕಡೆಗೆ ಸಂಸ್ಥೆಗಳನ್ನ ಕಟ್ಟುವ ಕೆಲಸವನ್ನ. ಅಕ್ಕ ಮಹಾದೇವಿದ ಒಂದು ವಚನ ಐತಿ, ನಿಮ್ಮ ಮುಡಿಗೆ ಹೂವ ತರುವೆನಲ್ಲದೆ ಹುಲ್ಲ ತಾರೇನು ಅಂತ. ಅಕ್ಕ ಮಹಾದೇವಿ ವಚನ ಇದು, ನಿಮ್ಮ ಮುಡಿಗೆ ಹೂವ ತರುವೆನಲ್ಲದೆ ಹುಲ್ಲ ತಾರೇನು ಅಂತ ಹೇಳಿ.
ಮದುವೆ ಆಗು ಹೆಣ್ಣು ಹುಡುಗರು ತವ್ರ ಮನ್ಯಾಗ ಹೇಳ್ಬೇಕು, ನಿಮ್ಮ ಮುಡಿಗೆ ಹೂವು ತರುವೇನಲ್ಲದೆ ಹುಲ್ಲ ತಾರೇನು ಅಂತ ಹೇಳ್ಬೇಕು. ನೀವು ಗಂಡನ ಮನೆಗಿಂದ ಏನ್ ತಗೊಂಡ್ಬರ್ತೀನಿ? ಹೂವು ತರ್ತೀನಿ, ಅಂದ್ರೆ ಕೀರ್ತಿಯನ್ನ ತಗೊಂಡು ಬರ್ತೀನಿ ಅಂತ ಅನ್ಬೇಕು. ಅವ್ವ ಹೇಳಿಲ್ಲಂತ, ಅವ್ವ ಮಗಳಿಗೆ ಮದುವೆ ಮಾಡಿ ಉಡಿ ಅಕ್ಕಿ ಹಾಕಿ ಗಂಡನ ಮನೆಗೆ ಕಳ್ಸೋ ಮುಂದ, ನೋಡು ಗಂಡನ ಮನೆಗೆ ಹೊಂಟಿದಿ, ಅಲ್ಲಿ ನಾನಾ ತರ ಮಂದಿ ಇರ್ತಾರ, ನೀ ಹೆಸರು ತಗೊಂಡ್ಬರ್ಬೇಕಾ? ಮತ್ತ ಹೆಸರು ತಗೊಂಡ್ಬರ್ಬೇಕು. ತವ್ರ ಮನೆಗೆ ಏನ್ ತರ್ಬೇಕು? ಹೆಸರು ತರಬೇಕು ಅಂತ ಅದು ಹೇಳಿ ಕಳಿಸ್ತು ಅವ್ವ. ಇದು ಮೊದಲನೇ ಸಾರಿ ಗಂಡನ ಮನೆಗೆ ಹೋಗಿ ಹೊಳ್ಳಿ ಬರೋ ಮುಂದ ಕನಿಷ್ಠ ಅರ್ಧ ಕ್ವಿಂಟಲ್ ನಂಗೆ ಹೆಸರು ಕೊಡ್ರಿ ನಮ್ಮ ಅವ್ವ ಹೇಳ್ಯಾಳಂದದ್ದಿ. ಕನಿಷ್ಠ ಅರ್ಧ ಕ್ವಿಂಟಲ್ ಹೆಸರು ಕೊಡ್ರಿ, ನಮ್ಮವ್ವ ಹೆಸರ ತಗೊಂಡ್ ಬರ್ಬೇಕಂತ ಹೇಳ್ಯಾಳ. ಕಡ್ಲಿ ಬೇಡ, ಹುರುಳಿ ಬೇಡ, ಗೋಧಿ ಬೇಡ, ಜ್ವಾಳ ಬೇಡ, ಅಕ್ಕಿ ಬೇಡ, ಏನ್ ಬೇಕು ನಮಗ? ಹೆಸರು ತರ್ಬೇಕಂದಂತ. ಅಂದ್ರ ಅವು ಹೇಳಿದ ಹೆಸರು ಇದಾನು, ಇದ್ದ ಹೆಸರು ಜಳ ಜಳ ಮಾಡಿ ಬಂತಿದ್ವು. ಆ ಹೆಸರು ತಗೊಂಡು ತಿನ್ನ ಹೆಸರು ತಗೊಂಡು ಬಂದು ಇದ್ದ ಹೆಸರು ಹಾಳು ಮಾಡಿ ಇಡ್ತಿದ್ವು. ಹಂಗಾಗಬಾರ್ದು. ನೀವು ಮನೆಗೆ ಹೋಗುವಾಗ, ಗಂಡನ ಮನೆಗೆ ಹೋಗುವಾಗ ಏನ್ ಸಂಕಲ್ಪ ಮಾಡಿ ಹೋಗ್ಬೇಕು ಅಂತಂದ್ರ, ತವರಿಗೆ ಹೂವ ತರುವೆನಲ್ಲದೆ ಹುಲ್ಲ ತಾರೇನು ಅಂತ ನೀವು ಹೋಗ್ಬೇಕು. ಹಂಗ ಶರಣರು ಏನ್ ಮಾಡಿದ್ರಪ್ಪ ಅಂತಂದ್ರ, ಆ ಲಿಂಗದೊಳಗಾಗಿರ್ತಕ್ಕಂತ ಚನ್ನವೀರ ಶರಣರ ಮುಡಿಗೆ ಹೂವ ತಂದಾರೆ ಹೊರತಾಗಿ ಅವ್ರು ಹುಲ್ಲು ತರುವ ಕೆಲಸವನ್ನ ಮಾಡಿಲ್ಲ ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಬಹುದೊಡ್ಡ ಪರಂಪರೆಯನ್ನ, ಬಹಳ ವಿಶೇಷ ಅಂದ್ರೆ 100 ವರ್ಷ, 500 ವರ್ಷ, 1000 ವರ್ಷದ ಹಿಂದೆ ಕೆಲವು ಮಠಗಳು ಸ್ಥಾಪನೆ ಆದವು. ಅವಕ್ಕಾಗಿ ಒಂದು ಪರಂಪರೆ ಅಂತ ಐತಿ. ಈಗ ನಾವು ಶಿರಹಟ್ಟಿ ಮಠ ಸ್ವಾಮಿಗಳಾಗಿವಿ, ಶಿರಹಟ್ಟಿ ಮಠಕ್ಕೊಂದು ಪರಂಪರೆ ಐತಿ. ಇವ್ರು ಹೊಸಳ್ಳಿ ಸ್ವಾಮಿಗಳದಾರ, ಹೊಸಳ್ಳಿ ಮಠಕ್ಕೊಂದು ಪರಂಪರೆ ಐತಿ. ಬೂದಿ ಸ್ವಾಮಿಗಳು 775 ವರ್ಷ ಬದುಕಿದ್ರು, ಅದೊಂದು ಪರಂಪರೆ ಅದ. ಆದ್ರೆ ಹೊಸದಾಗಿ ಬಂದು ಒಂದು ದೊಡ್ಡ ಪರಂಪರೆಯನ್ನ ಹಾಕಿ ಅವ್ರದೇ ಒಂದು ಹೆದ್ದಾರಿಯನ್ನ ಮಾಡಿಟ್ಟು ಹೋದ್ರಲ್ಲ, ಆ ಚನ್ನವೀರ ಶರಣರಿಗೆ, ಈ ಚನ್ನವೀರ ಶರಣರಿಗೆ, ಶಿವಶಾಂತ ವೀರ ಶರಣರಿಗೆ ಯಾರು ಸಮ ಅಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ ಅಂತಕ್ಕಂಥದ್ದು ಬಹುದೊಡ್ಡ ಪರಂಪರೆ, ಬಹುದೊಡ್ಡ ಹೆದ್ದಾರಿ. ಆ ಕೆಲಸವನ್ನ ಅವರು ಮಾಡಿರ್ತಕ್ಕಂಥದ್ದು ನಮ್ಮ ಮನಸ್ಸಿಗಂತೂ ಬಹಳ ಖುಷಿಯಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛ ಪಡ್ತಾ, ಒಂದು ಗುಂಜಿ ಹೆಚ್ಚಾಗುವಂತಹ, ಒಂದು ಗುಂಜಿ ಕಡಿಮೆ ಆಗುವಂತಹ ಕೆಲಸವನ್ನ ಅವ್ರು ಮಾಡಿಲ್ಲ. ಚನ್ನವೀರ ಶರಣರು ಜೀವಂತಿದ್ದಾಗ ಶಿವಶಾಂತ ವೀರ ಶರಣರು ಹೆಂಗಿದ್ರು ಹಂಗ ಅದಾರ, ಯಾವುದೋ ಬದಲಾವಣೆ ಆಗಿಲ್ಲ. ಅವರು ಬದಲಾವಣೆ ಆಗ್ಲಿಲ್ಲ, ಅವರ ಮಠವನ್ನ ಬದಲಾವಣೆ ಮಾಡಿದ್ರಲ್ಲ, ಅದಕ್ಕಾಗಿ ನೀವೆಲ್ಲ ಅಭಿನಂದಿಸ್ಬೇಕು ಅವ್ರನ್ನ. ಚಪ್ಪಾಳೆ ತಟ್ಟಿ, ಬೆನ್ನ ತಟ್ಟಿ, ಅಜ್ಜ ನಾವು ನಿಮ್ಮಿಂದ ಅದೀವಿ, ಶರಣರು ನಾವು ನಿಮ್ಮಿಂದ ಅದೀವಿ ಅನ್ನುವಂತಹ ಭಾವದೊಳಗ ನೀವೆಲ್ಲ ಬದುಕಬೇಕು ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾ ತರ್ಲಿಕ್ಕೆ ಇಚ್ಛಾ ಪಡ್ತಾ ಬರ್ತಿತ್ತು. ಇವತ್ತು ಎಲ್ಲದೂ ಎಲ್ಲರ ಕೈಯಾಗ ಸಿಗತೈತಿ. ಇಂತಹ ಬಹಳ ಮುಂದುವರೆದ ಕಾಲದೊಳಗ ಸ್ವಾಮಿಗಳಾಗಿ ಬಾಳೆ ಮಾಡೋದೈತಲ್ಲ, ಹಿಂದಿನವ್ರಕ್ಕಿಂತ ಕಷ್ಟದ ಕೆಲಸ ಐತೆ.
ಅಷ್ಟು ಸರಳ ಅಂತ ತಿಳ್ಕೊಬೇಡ್ರಿ, ಬಹಳ ಸರಳ ಅಂತ ತಿಳ್ಕೊಬೇಡ್ರಿ. ನಮ್ಮ ಮುಂದೆ ಯಾವನ ಎದಕ್ ಬಂದು ಕುಂತಿರ್ತಾನೋ ಗೊತ್ತಾಗೋದಿಲ್ಲ. ಏನ್ ಮೊಬೈಲ್ ಹಚ್ಕೊಂಡು ಕುಂತಿರ್ತಾನೋ ಹಂಗ ಕುಂತಿರ್ತಾನೋ ಗೊತ್ತಾಗೋದಿಲ್ಲ. ಮಾತಾಡಿದ್ರ ಸಿಕ್ಕಾಕೊಂತೀವಿ, ಮಾತಾಡ್ಲಿಲ್ಲ ಅಂದ್ರೆ ಸ್ವಾಮಿಗೆ ಸೊಕ್ಕ ಬಂದತಿ ಅಂತಾರ ಅವ್ರು. ಬಹಳ ಕಷ್ಟದ ಕೆಲಸ ಇವತ್ತಿನ ಕಾಲಕ್ಕೆ ಸ್ವಾಮಿ ಆಗೋದು ಏನೈತಲ್ಲ, ಬಹಳ ಕಷ್ಟದ ಕೆಲಸ. ಸಂಸಾರಿ ಆಗುವಂತ ಸುಖ ಭೂಮಿ ಮೇಲೆ ಸ್ವಾಮಿ ಆಗೋದ್ರಾಗ ಇಲ್ಲ ಇಲ್ಲ ಅನ್ನೋದು ನೀವು ತಲೆಯಾಗಿ ಇಟ್ಕೊಂಡು ಬಿಡ್ರಿ. ಎಕ್ಕ ಗಾಡಿ ಮತ್ತು ಎತ್ತಿನ ಗಾಡಿ ಅಂತ ಎರಡದಾವ. ಒಂದು ಎಕ್ಕ ಗಾಡಿ, ಇನ್ನೊಂದು ಎತ್ತಿನ ಗಾಡಿ. ನಿಮ್ಗೆಲ್ಲ ಗೊತ್ತಲ್ಲ, ಎಕ್ಕ ಗಾಡಿಗೆ ಎಷ್ಟು ಎತ್ತಿರ್ತಾವಪ್ಪ? ಒಂದಕ್ಕ ಒಂದ ಎತ್ತಿತ್ತಂದ್ರ ಅದು ಎಕ್ಕ ಗಾಡಿ. ಎತ್ತಿನ ಗಾಡಿ ಅಂದ್ರ ಎರಡು ಎತ್ತಿರವ್. ಚಕ್ಕಡಿಗೆ ಏನು ಎರಡು ಇರ್ತಾವ, ಎಕ್ಕ ಗಾಡಿಗೆ ಒಂದ ಎತ್ತಿರ್ತೈತಿ. ಈಗ ಎಲ್ಲಾ ಕಡೆಗೆ ದಾರಿ ಎರಡು ಕಡೆಗೆ ಇರ್ತಾವ, ಚಕ್ಕಡಿ ದಾರಿನೇ ಇರ್ತಾವ ಹೊರತಾಗಿ ಎಕ್ಕ ಗಾಡಿ ದಾರಿ ಅಂತ ಎಲ್ಲಿರ್ತಾವನ್ರಿ? ಈ ಕರ್ನಾಟಕದೊಳಗ ಚಕ್ಕಡಿ ದಾರಿ ಚಕ್ಕಡಿ ದಾರಿ ಅಂತನ ಒಂದು ಪ್ರಸಿದ್ಧ ಐತಿ, ಚಕ್ಕಡಿ ದಾರಿ ಅಂತದಾವ. ಎಕ್ಕ ಗಾಡಿ ದಾರಿ ಅಂತ ಎಲ್ಲೂ ಇಲ್ಲ. ಒಂದ್ ವೇಳೆ ಆ ಚಕ್ಕಡಿ ದಾರಿ ಒಳಗನೆ ಎಕ್ಕ ಗಾಡಿ ಹೋಗ್ಬೇಕಾತಪ್ಪ ಅಂತಂದ್ರ ಚಲೋ ದಾರಿ ಆ ಕಡೆನೂ ಸಿಗಂಗಿಲ್ಲ, ಈ ಕಡೆನೂ ಸಿಗಂಗಿಲ್ಲ. ಎಕ್ಕ ಗಾಡಿ ಎದ್ರಾಗ ಹೋಗ್ಬೇಕು? ನಡುವಿನ ಮುಳ್ಳು ಕಂಟಿಗಳಲ್ಲೇ ತನ್ನ ಗುರಿಯನ್ನ ಮುಟ್ಟಬೇಕು. ಈಗಿನ ಸನ್ಯಾಸಿಗಳ ಬದುಕು ಎಕ್ಕ ಗಾಡಿ ಜೀವನ ಇದ್ದಂಗ, ಎಕ್ಕ ಗಾಡಿ ಬದುಕಿದ್ದಂಗ. ಆ ಕಡೆ ಇಳಿದ್ರು ನಡೆಯಂಗಿಲ್ಲ, ಈ ಕಡೆ ಇಳಿದ್ರು ನಡೆಯಂಗಿಲ್ಲ, ಸುಮ್ಮನೆ ಹೋಗ್ಬೇಕು. ನಡುವಿನ ಮುಳ್ಳು ಕಂಟಿಗಳನ್ನ ತುಳ್ಕೊಂತ ಹೋಗ್ಬೇಕು. ಅಷ್ಟ ಕಷ್ಟದ ಕೆಲಸ ಐತಿ. ಚಿಕೇನ್ ಕೊಪ್ಪದ ಚನ್ನವೀರ ಶರಣರು ಮುಂದುವರೆದ ದಿನಮಾನದಲ್ಲಿ ಒಂದು ತಮ್ಮದು ಪ್ರಭಾವವನ್ನ, ಪರಂಪರೆಯನ್ನ ಹಾಕಿ ಹೋದ್ರಲ್ಲ, ಅದೇನು ಸಾಲದಂತ ತಿಳ್ಕೊಬೇಡ್ರಿ ನೀವು. ಬಹಳ ದೊಡ್ಡದಂದ್ರೆ ಬಹಳ ದೊಡ್ಡದದು. ಈಗಿನ ಕಾಲದ ಜನ ಹೆಂಗದಾರಂತ ಒಂದು ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಜನ ಬಹಳ ದಾರಿ ಬಿಟ್ಟಾರ್ರಿ, ಸರಿಯಾಗಿ ಬಾಳೆ ಮಾಡ್ತಾ ಇಲ್ಲ, ಬಹಳ ಚಟ ಮಾಡ್ತಾರ, ದುಡಿಯೋದು ನಿಲ್ಸ್ಯಾರ, ಉಡಾಳ್ರಾಗ್ಯಾರ, ಹಿಂಗ ಎಲ್ಲಾ ಕಡೆ ಸುದ್ದಿ ಅಂತ ಯಾವನೋ ಒಬ್ಬ ಹೋಗಿ ಪರಮಾತ್ಮಗೆ ಹೇಳಿದ್ನಂತ. ಭೂಲೋಕದೊಳಗೆ ಹಿಂಗ ಆಗೈತಿ ಪರಿಸ್ಥಿತಿ ಅಂತ ಪರಮಾತ್ಮನ ಮುಂದೆ ಹೇಳಿದಾಗ ಅವ ಅಂದ, ಆ ಸ್ವಾಮಿಗಳೆಲ್ಲ ಏನ್ ಮಾಡಾಕತ್ಯಾರ ಅವರು? ಯಾರ ಅಂದವ? ಪರಮಾತ್ಮ ಈ ಚಾಡ ಹೇಳೋವನ ಮುಂದ ಊರಿಗೊಬ್ಬರನ್ನ ತಾಲೂಕಿಗೆ 4 ಮಂದಿ ಸ್ವಾಮಿಗಳು ಇಟ್ಟಿನಿ ನಾನು, ಅವರೆಲ್ಲ ಏನ್ ಮಾಡಕತ್ತಾರ ಅಂತ ಜನರನ್ನ ಅಂತ ಹುಡುಗರನ್ನ ತಿದ್ದು ಕೆಲಸ ಸ್ವಾಮಿಗಳು ಮಾಡ್ಬೇಕು, ಶರಣರು ಮಾಡ್ಬೇಕು, ಶಾಸ್ತ್ರಿಗಳು ಮಾಡ್ಬೇಕು, ಪಂಡಿತರು ಮಾಡ್ಬೇಕು. ಅದನ್ನೆಲ್ಲ ಬಿಟ್ಟು ಅವ್ರು ಏನ್ ಮಾಡಕತ್ಯಾರಂತ ಅವ್ರ ಮುಂದೆ ದಬಾಯಿಸಿದಾಗ ಅವ್ರದ್ದು ಯಾವ್ದು ನಡಿಲಾರ್ದಂಗ ಆಗೈತ್ರಿ ಈಗ ಅಂದಿವ. ಆ ಸ್ವಾಮಿಗಳದು, ಶರಣರದು, ಎಲ್ಲ ಪಂಡಿತರದು, ಶಾಸ್ತ್ರಿಗಳದು ಏನು ನಡಿಲಾರ್ದಂಗ ಆದ್ಮೇಲೆ ನಿಮ್ಮ ಹತ್ರ ಬಂದೀನ್ರಿ. ಹಂಗಾದ್ರ ನಾನ ಬಂದು ಬಿಡ್ತೀನಿ ಅಂದಂತವ. ಯಾವಾಗ ನನ್ನ ಪ್ರತಿನಿಧಿಗಳಾದ ಶರಣರು ಸ್ವಾಮಿಗಳದ್ದು ಮಾತು ನಡೆಯಲ್ಲಾಗೈತಿ ಭೂಮಿ ಮೇಲೆ ಅಂದ್ರೆ ನಾನ ಬಂದು ಬಿಡ್ತೀನಿ ಅಂತೇಳಿ ಬಂದ. ಅವ ವಿಚಾರ ಮಾಡಿದ, ಬಿನ್ ಡ್ರೆಸ್ ಮೇಲೆ ಬಂದು ಬಿಟ್ರೆ ನಡೆಯಂಗಿಲ್ಲದ ಕೆಲಸ, ಇಷ್ಟು ಕೆಟ್ಟ ವಾತಾವರಣದೊಳಗೆ ಯೂನಿಫಾರ್ಮ್ ಮೇಲೆ ಬರ್ಬೇಕಂದವ. ಯಾಕಂದ್ರೆ ನೀವು ಎಲ್ಲಾ ಪುರಾಣಗಳನ್ನು ಓದ್ರಿ, ಪರಮಾತ್ಮ ಆ ರೂಪದಾಗ ಬಂದ, ಈ ರೂಪದಾಗ ಬಂದ. ಇಲ್ಲಿ ಇವರಷ್ಟು ಯಾರು ಓದಿಲ್ಲ.
ನಾವೇನ್ ಕುಂತೀವಲ್ಲ, ನಮ್ ಎಲ್ಲರ ಪೈಕಿ ಬಹಳ ಓದ್ಕೊಂಡವ್ರು ಯಾರಪ್ಪ ಅಂದ್ರೆ ಕೃಷ್ಣಾನಂದ ಶಾಸ್ತ್ರಿಗಳು. ಎಲ್ಲ ಶಾಸ್ತ್ರ ಏನ್ ಹೇಳ್ತಾವ್ರಿ? ಪರಮಾತ್ಮ ಆ ರೂಪದಾಗ ಬಂದ, ಈ ರೂಪದಾಗ ಬಂದ, ಒರಿಜಿನಲ್ ರೂಪದಾಗ ಬಂದಂತ ಎಲ್ಲಾರು ಒಂದ್ರ ಹೇಳವನ್. ಅವ ಬೇರೆ ರೂಪದಾಗ ಬಂದ, ನರಿಯಾಗಿ ಬಂದ, ನಾಯಾಗಿ ಬಂದ, ಹಾವಾಗಿ ಬಂದ, ಚೋಳಾಗಿ ಬಂದ, ಏನೋ ಒಂದ್ ಬ್ಯಾರೆ ಬೇರೆ ಹೇಳ್ತಾರ. ಹಂಗ ಎಲ್ಲಾ ಶಾಸ್ತ್ರದಾಗ ಹಂಗ ಹೇಳ್ಯಾರ, ಬೇರೆ ಬೇರೆ ರೂಪದಾಗ. ಅವ ವಿಚಾರ ಮಾಡ್ದ, ಬೇರೆ ರೂಪದಾಗ ಇಷ್ಟು ಕೆಟ್ಟ ವಾತಾವರಣದೊಳಗ ನನ್ನ ಮೂಲ ರೂಪದೊಳಗನ ಹೋಗಿ ಬಿಡ್ಬೇಕಂತೇಳಿ ಬಂದ. ಒಂದೂರಿಗೆ 4 ಮಂದಿ ಗಿಡದ ಕಟ್ಟಿ ಮೇಲೆ ಕುಂತಿದ್ರು, ಒಳ್ಳೆ ವಯಸ್ಸಿನ ಹುಡುಗರು. ಮಧ್ಯಾಹ್ನ 12 ಗಂಟೆ, 25 ವರ್ಷದ ಹುಡುಗರು ಮಧ್ಯಾಹ್ನ 12 ಗಂಟೆ ಖಾಲಿ ಕಟ್ಟಿ ಮೇಲೆ ಕುಂತ. ಅವ ವಿಚಾರ ಮಾಡಿದ, ಇದ ಮಕ್ಕಳು ಊರಿಗೆ ಮಿಕ್ಕಿದವ್ರು ಕಾಣ್ತೈತಿ. 12 ಗಂಟೆ ಟೈಮ್ ಒಳಗ ಈ 25 ವಯಸ್ಸಿನವ್ರು ಖಾಲಿ ಕಟ್ಟಿ ಕುಂತಾರ ಅಂದ್ರೆ ಊರಿಗೆ ಮಿಕ್ಕಿದವ್ರ ಇರ್ಬೇಕು ಇವ್ರು ಅಂತ ಹೇಳಿ ಸೀದಾ ಅವ ಏನ್ ಮಾಡಿದ ಅಂತಂದ್ರ, ಅವ್ರ ಹತ್ರನ ಹೋಗಿ ಅವ್ರನ್ನ ಮೊದಲು ತಿದ್ದು ಕೆಲಸ ಮಾಡಿಬಿಡ್ಬೇಕಂತೇಳಿ ಹೋದ. ನೇರವಾಗಿ ತನ್ನ ಮೂಲ ರೂಪದೊಳಗೆ ಹೋದ ಅಂತ ನಾನು ನಿಮಗೆ ಹೇಳಿದ್ದೆ. ಮೂಲ ರೂಪ ಯಾವ್ದಪ್ಪ? ಪರಮಾತ್ಮ ಹೆಂಗಿರ್ತಾನೆ ನಿಮ್ಗೆಲ್ಲ ಗೊತ್ತಲ್ಲ. ಮೈ ಮೇಲೆ ಬೂದಿತ್ತು, ಚರ್ಮ ಸುತ್ತಕೊಂಡಿದ್ದ, ಕೊರಳಾಗ ರುದ್ರಾಕ್ಷಿ ಹಾವಿನ ಸರ ಇತ್ತು, ತಲೆ ಮೇಲೆ ಜಡಿ ಇತ್ತು, ಕಪಾಲ್ ಇತ್ತು, ಕೈಯಾಗ ತ್ರಿಶೂಲ ಇತ್ತು, ಕಾಲಾಗ ಆವಿಗಿತ್ತು. ಹಿಂಗೆಲ್ಲ ಮೂಲ ರೂಪ ಪರಮಾತ್ಮನ ರೂಪ ಕಲ್ಪನಾ ಮಾಡ್ಕೊಂಡು ಆ ರೂಪದೊಳಗನ ಸೀದಾ ಬಂದಿದ್ದವ. ಇವ್ರೇನ್ ಕಟ್ಟಿ ಮೇಲೆ ಕುಂತವ್ರು ಆ ಪರಮಾತ್ಮ ನೋಡಿ ಎದ್ದು ಹೇಳಿಲ್ಲ ಇವ್ರು. ಇವ್ರೇನ್ ಎದ್ದು ಹೇಳಿಲ್ಲ, ಗೌರವ ಕೊಡ್ಲಿಲ್ಲ. ಅಲ್ಲಿಗೆ ಅರ್ಧ ತಣ್ಣಗಾಗಿದ್ದವ. ಸ್ವತಃ ಸ್ವರ್ಗದಿಂದ ಪರಮಾತ್ಮನ ಬಂದಾಗ ಒಂದ್ ತಟಗರ ಕಿಮ್ಮತ್ ಕೊಡ್ಬೇಕು ಬೇಡ. ಯಾವನು ಎದ್ದು ಹೇಳಿಲ್ಲ, ಗೌರವ ಕೊಡ್ಲಿಲ್ಲ, ಅರ್ಧ ತನಗಾಗಿದ್ದ. ಬಂದ ಬಿಟ್ಟಿನಿ ಮಾತಾಡಿಸಿರ ಹೋಗೋಣ ಅಂತೇಳಿ ಸಮೀಪಕ್ಕೆ ಹೋದ. ಅವೇನ್ ಕಟ್ಟಿ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂತವ್ರು ಹೇಳಿಲ್ಲ ಅವ್ರು. ಅದ್ರಾಗ ಒಬ್ಬ ಯಾಕಪ್ಪ ಯಾವ್ರು ಅಂದ. ಯಾರಿಗೆ? ಆ ಪರಮಾತ್ಮಗೆ ಕೇಳ್ತಾನ, ಯಾಕಪ್ಪ ಯಾವ್ರು ಅಂತೇಳಿ. ಯಾಕಪ್ಪ ಯಾವ್ರು ಅಂತಂದು ಕೂಡಲೇ ಅದಕ್ಕೆ ಇನ್ನಷ್ಟು ತನಗಾತದು. ಏನ್ 50 ತನಗಾಗಿತ್ತಲ್ಲ, 75 ಆಗಿ ಹೋತು. ಆದ್ರೂ ಧೈರ್ಯ ಮಾಡಿಕೊಂಡು ಬಂದ ಬಿಟ್ಟಿನ ತಡಿ ಅಂತೇಳಿ, ನಾನು ಎಲ್ಲಿ ನೋಡಿಲ್ಲ ಅಂದವ. ನಿನ್ನೆಲ್ಲಿ ನೋಡ್ಬೇಕು, ನಾವೆಲ್ಲಿ ನೋಡಿದ್ರೆ ಯಾಕೆ ಕೇಳ್ತಿದ್ವಿ ಅಂತ ಮತ್ತೊಬ್ಬ ಅಂದ. ಹೋಗ್ಲಿ, ಈ ರೀತಿ ಎಲ್ಲರ ನೋಡಿರೇನೋ? ನೋಡಿವಿ, ನಮ್ಮ ಮನ್ಯಾಗ ಫೋಟೋ ಐತಿ, ನಮ್ಮಪ್ಪ ನಮ್ಮವ್ವ ತಂದ್ ಹಾಕ್ಯಾರ. ಯಾರ್ದದು? ಪರಮೇಶ್ವರನ ಫೋಟೋ. ಎಲ್ಲಿರ್ತಾನವ? ಸ್ವರ್ಗದಾಗಿರ್ತಾನ. ಆ ಸ್ವರ್ಗದಾಗಿರ್ತಾನ, ಅವನ ಹೆಸರು ಪರಮೇಶ್ವರ ಅಂತ ಅನ್ನಕತ್ತಿರ್ಲ, ಅವನ ನಾನು, ಅವನ ನಾನು, ಅವನ ಸ್ವತಃ ಇಲ್ಲಿಗೆ ಇಳಿದು ಬಂದಿನಿ ಭೂಮಿ ಮೇಲೆ ಅಂತಂದಾಗ ಅದ್ರಾಗ ಮತ್ತೊಬ್ಬ ಒಂದಂತ ಸೇಮ್ ಅವನಂಗ ಡ್ರೆಸ್ ಮಾಡಿ ಹೇಳಪ್ಪ ಮಗನ ಅಂದಂತ. ಏನಂದವ? ಸೇಮ್ ಅವನಂಗ ಡ್ರೆಸ್ ಮಾಡಿ ಹೇಳಪ್ಪ ಮಗನ ಅಂತ. ಸ್ವತಃ ಪರಮಾತ್ಮನೇ ಬಂದ್ರು ಕೂಡ ಸೇಮ್ ಅವನಂಗ ಡ್ರೆಸ್ ಮಾಡಿ ಹೇಳಪ್ಪ ಮಗನ ಅನ್ನೋರ್ ಕಾಲದೊಳಗ ಪರಮಾತ್ಮನಿಗಿಂತ ಒಂದು ಹೆಜ್ಜೆ ದೊಡ್ಡ ಕೆಲಸ ಮಾಡಿ ಹೋದವ್ರು ಚಿಕನ್ ಕೊಪ್ಪದ ಚನ್ನವೀರ ಶರಣರು.
ಅಂತಹ ಮಂದಿ ಒಳಗೆ ತಮ್ಮದೊಂದು ದೊಡ್ಡ ಛಾಪ ಬಿತ್ತಿದ್ರು, ದೊಡ್ಡದೊಂದು ಗಾಳಿ ಹಾಕಿದ್ರು. ಎಂತಹ ನಿಂದಕರು ಕೂಡ ಸೈಡ್ ಸರಿದಿರ್ಬೇಕು, ಅಂತಹ ವ್ಯಕ್ತಿತ್ವ ಚನ್ನವೀರ ಶರಣರದಾಗಿತ್ತು. ಅವರ 29ನೇ ಸ್ಮರಣೋತ್ಸವದಲ್ಲಿ ನೀವೆಲ್ಲ ಸಂಭ್ರಮದಿಂದ ಪಾಲ್ಗೊಂಡಿದ್ದೀರಿ, ಖುಷಿಯಿಂದ ಕುಂತಿದ್ದೀರಿ. ನಿಮ್ಮನ್ನೆಲ್ಲರನ್ನು ನೋಡಿ ನನಗೆ ಖುಷಿ ಆಯಿತು. ಜಗದ್ಗುರು ಫಕೀರೇಶ್ವರನ ಆಶೀರ್ವಾದ, ಹಾನಗಲ್ ಕುಮಾರೇಶ್ವರನ ಆಶೀರ್ವಾದ, ಗವಿಸಿದ್ದೇಶ್ವರನ ಆಶೀರ್ವಾದ, ಚನ್ನವೀರ ಶರಣರ ಆಶೀರ್ವಾದದಿಂದ ನಿಮ್ಮೆಲ್ಲರ ಕಷ್ಟಗಳು ದೂರಾಗಿ ಆಯುಷ್ಯ, ಆರೋಗ್ಯ, ಭಾಗ್ಯಾದಿಗಳು ಪ್ರಾಪ್ತಿಯಾಗಲಿ ನಿಮಗಂತೇಳಿ ಹರಿಸಿ, ನಮ್ಮ ಶಿವಲಿಂಗ ಶಾಸ್ತ್ರಿಗಳು ಈ ಮಠಕ್ಕೆ ಬಹಳ ಒಳ್ಳೆ ಅವಿನಾಭಾವ ಸಂಬಂಧ ಇಟ್ಟುಕೊಂಡವರು. ಅವರು ಬರಬೇಕು ಬರಬೇಕು ಅಂತ ಹೇಳಿದ್ರು. ಶರಣರು ಆಮಂತ್ರಣ ಕೊಟ್ರು, ಆ ಕಾರಣಕ್ಕಾಗಿ ಬಂದ್ವಿ. ಇದನ್ನೆಲ್ಲ ನೋಡಿ ಬಹಳ ಸಂತೋಷ ಪಟ್ಟಿವಿ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತೇನೆ.